ಕನ್ಯಾಕುಮಾರಿಯಲ್ಲಿ ಏನು ವಿಶೇಷ ಅಂತ ಕೇಳಿದ್ರೆ ಮೂರು ಸಮುದ್ರಗಳು ಕೂಡಿದ ವಿಶೇಷ ಮೂರು ಸಮುದ್ರ ಯಾವ್ಯಾವು ಅಂತ ಕೇಳಿದ್ರೆ ಒಂದು ಕೆಂಪು ಸಮುದ್ರ ಒಂದು ಕಪ್ಪು ಸಮುದ್ರ ಒಂದು ಬಿಳಿ ಸಮುದ್ರ ಆದ್ರ ಅಷ್ಟು ದೂರ ಹೋಗಿ ನೋಡಿದ್ರೊಳಗ ಅರ್ಥಿಲ್ಲ ಅಂತ ಅನಿಸ್ತದ ಆ ಮೂರು ಸಮುದ್ರಗಳು ಎಲ್ಲಿ ಕೂಡವು ಅಂದ್ರ ತೇರ್ದಾಳದ ಪ್ರಭುದೇವರ ದೇವಸ್ಥಾನದೊಳಗನ ಕೂಡ ಮ್ಯಾಲೆ ಕುಂತದ್ದೆಲ್ಲ ಕೆಂಪು ಸಮುದ್ರ ಈ ಕಡೆ ಕುಂತದ್ದೆಲ್ಲ ಬಿಳೆ ಸಮುದ್ರ ಎದುರಿ ಕುಂತದ್ದೆಲ್ಲ ಕಪ್ಪ ಸಮುದ್ರ ಮೂರು ಸಮುದ್ರಗಳ ಸಮ್ಮಿಲನ ಎಲ್ಲಿ ಆಗೈತಿ ತೇರ್ದಾಳ ಪ್ರಭುದೇವ್ರ ಮಠದಲ್ಲಿನೇ ಆಗಿದ್ರು ಪ್ರಭುದೇವರ ದೇವಸ್ಥಾನದ ಲೋಕಾರ್ಪಣದ ಕಾರ್ಯಕ್ರಮದ ವಿಶೇಷ ಅಂಗವಾಗಿ ಒಂದು ತಿಂಗಳ ಕಾಲ ಭೀಮಕವಿಯ ಬಸವ ಪುರಾಣ ಪೂಜ್ಯ ಪ್ರಭು ಮಹಾಸ್ವಾಮಿಗಳು ನೆರವೇರಿಸಿಕೊಟ್ರು ಪುರಾಣಗಳಲ್ಲಿ ನಾಲ್ಕು ಭಾಗವಾಗಿ ವಿಂಗಡಿಸುತ್ತಾರೆ ಒಂದು ವೈದಿಕ ಪುರಾಣ ಎರಡನೇದು ಪೆರಿಯ ಪುರಾಣ ಮೂರನೇದು ಜೈನ ಪುರಾಣ ನಾಲ್ಕನೇದು ವೀರಶೈವ ಅರ್ಥಾತ್ ಲಿಂಗಾಯತ ಪುರಾಣ ವ್ಯಾಸನ ಹದಿನೆಂಟು ಪುರಾಣಗಳು ಬಹಳ ಅದ್ಭುತವಾಗಿ ಬಂದು ಅದೊಂದು ಕಾಲ ಆ ಕಾಲ ದಾಟಿದ ಮೇಲೆ ಜೈನ ಪುರಾಣಗಳು ಅನಂತ ತೀರ್ಥಂಕರ ಪುರಾಣಗಳು ಕಾವ್ಯಗಳು ಈ ನಾಡಿನ ಉದ್ದಗಲಕ್ಕೂ ನಡ್ಕೊಂಡು ಬಂದು ಅದಾದ ಮೇಲೆ ಪೆರಿಯ ಪುರಾಣ ಮೂರು ಪುರಾತನರ ಪುರಾಣಗಳು ಚರಿತ್ರೆಗಳು ಈ ನಾಡಿನ ತುಂಬೆಲ್ಲ ನಡ್ಕೊಂಡು ಬಂದು ಬಹುಶಃ ಹದಿನಾಲ್ಕನೇ ಶತಮಾನದಿಂದ ಹನ್ನೆರಡನೇ ಶತಮಾನದಿಂದ ಯಾವುದಾದ್ರೂ ಪುರಾಣಗಳು ಬಂದವು ಅಂತಂದ್ರೆ ಅದು ವೀರಶೈವ ಪುರಾಣ ಅರ್ಥಾತ್ ಲಿಂಗಾಯತ ಪುರಾಣ ಆ ಲಿಂಗಾಯತ ಪುರಾಣಗಳಲ್ಲಿನೇ ಮೊಟ್ಟ ಮೊದಲನೇ ಪುರಾಣ ಇದ್ರೆ ಅದು ಭೀಮಕವಿಯ ಬಸವ ಪುರಾಣ ವಾಲ್ಕುರ್ಕಿ ಮೊದಲನೇದಾಗಿ ತೆಲುಗಿನೊಳಗೆ ಆ ಪುರಾಣವನ್ನು ಬರೆದರೆ ಅದನ್ನು ಮತ್ತೆ ಕನ್ನಡಕ್ಕೆ ದರ್ಜಿಂಗೊಳಿಸಿರ್ತಕ್ಕಂಥ ಹಿರಿಯ ಕವಿಗಳು ಯಾರಿದ್ರೆ ಅವರು ಭೀಮ ಕವಿ ಅಂಥ ಭೀಮಕವಿಯ ಬಸವ ಪುರಾಣವನ್ನು ಬಹಳ ಸ್ವಾರಸ್ಯವಾಗಿ ಅದ್ಭುತವಾಗಿ ಬಸವಣ್ಣನ ಜನನ ಬೆಳವಣಿಗೆ ಕಪ್ಪಡಿ ಸಂಗಮದಲ್ಲಿ ಕಾಲ ಕಲ್ಯಾಣ ಇತ್ಯಾದಿಗಳನ್ನು ಒಳಗೊಂಡ ಅದ್ಭುತ ಚಿತ್ರವನ್ನು ಒಂದು ತಿಂಗಳಲ್ಲಾಗಾಯಿತು ಒಂದು ಚಲೋ ಮೂವತ್ತು ದಿವಸದ ಅರಾವಿ ತೋರಿಸ್ದಂಗ ಪೂಜೆ ಶೇಗುಣಿ ಮಹಾಸ್ವಾಮಿಗಳು ನಿಮಗೆಲ್ಲ ಹೇಳ್ಯಾರ ಅಂತ ತಿಳ್ಕೊಂಡು ಹೇಳಿ ಸಾವಿರ ಸಾವಿರ ಗಟ್ಟಲೆ ಹೆಣ್ಮಕ್ಳು ಸಾವಿರ ಸಾವಿರ ಗಟ್ಟಲೆ ಮಕ್ಕಳು ಇವತ್ತ ಸೇರಿ ವೇದಿಕೆಯಲ್ಲಿ ಕುಳಿತು ಅನುಭವವನ್ನು ಕೇಳುತ್ತೀರಿ ಅನ್ನೋದಕ್ಕೆ ಅವರ ಪುರಾಣವೇ ಜ್ವಲಂತ ಸಾಕ್ಷಿ ಅಂತ ಹೇಳಿದರೆ ತಪ್ಪಾಗಲಿಲ್ಲ ಅಂತ ಅದ್ಭುತ ಪುರಾಣವನ್ನು ಪೂಜ್ಯ ಶಗುನ್ ಮಹಾಸ್ವಾಮಿಗಳು ಇಲ್ಲಿ ನಡವೇರಿಸಿಕೊಟ್ರು ಬಸವಣ್ಣ ಹತ್ತಿಪ್ಪತ್ತು ವರ್ಷಗಳಲ್ಲಿ ಕಲ್ಯಾಣವನ್ನು ಕೇಂದ್ರವನ್ನಾಗಿರಿಸಿಕೊಂಡು ಅದ್ಭುತ ಕ್ರಾಂತಿಯನ್ನು ಮಾಡಿದರು ಬಹುಶಃ ಹತ್ತಿಪ್ಪತ್ತು ವರ್ಷಗಳ ಕ್ರಾಂತಿಯ ಪ್ರತಿಫಲ ಏನು ಅಂತ ಕೇಳಿದ್ರೆ ಒಂದೇ ಮಾತ್ನಾಗ ಸತ್ಯ ನುಡಿಯುವುದೇ ಸ್ವರ್ಗವಾಯ್ತು ರಿಸಲ್ಟ್ ಏನಪ್ಪ ಕಲ್ಯಾಣದ ರಿಸಲ್ಟ್ ಏನು ಫಲ ಏನು ಪ್ರತಿಫಲ ಏನು ಅಂತ ಕೇಳಿದ್ರೆ ಸತ್ಯ ನುಡಿಯುವುದೇ ಸ್ವರ್ಗವಾಯ್ತು ಮಿಥ್ಯ ನುಡಿಯುವುದೇ ನರಕವಾಯ್ತು ಆಚಾರವೇ ಸ್ವರ್ಗವಾಯ್ತು ಅನಾಚಾರವೇ ನರಕವಾಯ್ತು ಅಷ್ಟೇ ಅಲ್ಲ ಗುಡಿಸದಲ್ಲಿ ವಾಸಿಸುವಂತಹ ಚಪ್ಪಲಿ ಒಲಿಯುವಂತಹ ಹರಳಯ್ಯ ಕಕ್ಕಯ್ಯಾದಿಗಳು ಕೂಡ ಪ್ರಭುದೇವರ ಸಮಾನ ಕೂಡುವಂಥ ಧನ್ಯತೆಯನ್ನು ಇದು ಬಸವಣ್ಣನ ಕ್ರಾಂತಿ ಬಸವಣ್ಣನ ಸಾಧನೆ ಸೂಳೆ ಸಂಕವ್ಯ ಮಾಯಾದೇವಿ ಕಲಾವತಿಯಂತ ಪ್ರಸಿದ್ಧ ವೇಷಯರು ಕೂಡ ಮಹಾದೇವಿ ಮುಕ್ತಾಯಿಯವರ ಸರಿಸಮಾನ ಕೋರುವಂತಹ ಧನ್ನತೆಯನ್ನು ಪಡಿತು ಆದ್ರ ದುರ್ದೈವ ಬಸವಣ್ಣ ಒಂದು ಕೆಳಮಟ್ಟದ ಒಂದು ಉನ್ನತ ಮಟ್ಟದ ಮದುವೆ ಸಂಬಂಧವನ್ನ ಏನು ಮಾಡಿಸಿದ ಆಚಾರ ತಳಹದಿಯ ಮೇಲೆ ಅದು ಒಂದೇ ಒಂದು ಸಣ್ಣ ಕಾರಣದಿಂದ ಏನಾಯ್ತು ಅದು ಕಲ್ಯಾಣದಲ್ಲಿ ಕ್ರಾಂತಿ ಆ ಕ್ರಾಂತಿಗೆ ಏನು ತ್ಯಾಗ ಮಾಡಬೇಕಾಯ್ತು ಬಸವಣ್ಣ ಅಂದ್ರೆ ಪ್ರಧಾನಮಂತ್ರಿ ಪಟ್ಟವನ್ನೇ ತ್ಯಾಗ ಮಾಡಬೇಕಾಯ್ತು ಹೆಣಗಳ ರಾಸಿನೇ ಬಿದ್ದು ಸ್ಮಶಾನ ಶಾಂತಿ ಆವರಿಸ್ತು ಒಳಗೆಲ್ಲ ಜ್ವಾಲಾಮುಖಿ ಹೊರಗೆಲ್ಲ ಚಂದ್ರನ ಹಾಗೆ ಮುಖ ಮಾಡಿಕೊಂಡು ಬಸವಣ್ಣ ಗಡಿಪಾರಾಜ್ಞೆಯನ್ನ ಹೊರಡಿಸಿದ ಬಿಜ್ಜಳನ ಅನುತಿಯಂತೆ ಹೊರಗೆ ಬಂದ ಇಡೀ ಶರಣ ಸಮೂಹೇ ಬೆನ್ನತ್ತು ಬಸವಣ್ಣನ ಹಿಂದೆ ಬಹುಶಃ ಜಯಪ್ರಕಾಶ್ ನಾರಾಯಣ ಜನತಾ ಪಕ್ಷವನ್ನು ಕಟ್ಟಿ ವರ್ಷ ಆರು ತಿಂಗಳ ಆಳಿಸಿ ಅವನ ಕಣ್ಣೆದರಿಗೆ ಆ ಪಕ್ಷ ಹೊಡೆದಾಡಿ ಚಲ್ಲಾಪಿಲ್ಲಿ ಆದಾಗ ಎಷ್ಟು ನೋವಾಗಿತ್ತು ಅದರ ಸಾವಿರ ಪಟ್ಟು ನೋವು ಆದರೂ ಬಸವಣ್ಣ ಚಂದ್ರನಾಗ ಮುಖ ಮಾಡಿಕೊಂಡು ತನ್ನ ಅಡೆಯನಾಗಿರುವಂತ ಸಾಕ್ಷಾತ್ ಬೃಹಸ್ಪತಿ ಚನ್ನಬಸವಣ್ಣನನ್ನು ಕರೆದು ತಲೆಮೇಲೆ ಕೈಯಾಣಿಸಿ ಬೆನ್ಮೇಲೆ ಕೈಯಾಣಿಸಿ ಚನ್ನಬಸವಣ್ಣ ನಾನು ಬಂದ ಕಾರ್ಯಕ್ಕೆ ನೀನು ಬಂದೆ ನೀನು ಬಂದ ಕಾರ್ಯಕ್ಕೆ ನಾನು ಬಂದೆ ನಾನು ನೀನು ಬಂದ ಕಾರ್ಯ ಪ್ರಭುದೇವರು ಬಂದರು ನಾನು ಪ್ರಣತೆಯಾದೆ ನೀನು ತೈಲವಾದೆ ಪ್ರಭುದೇವರು ಜ್ಯೋತಿಯಾದರು ಪ್ರಣತೆ ಒಡೆದಿತ್ತು ಎಣ್ಣೆ ಚೆಲ್ಲಿತ್ತು ದೀಪ ಹಾರಿತ್ತು ಕಲ್ಯಾಣವೇ ಹಾಳಾಗಿತ್ತು ಬಸವಣ್ಣ ಇಡೀ ಕಲ್ಯಾಣದ ಕ್ರಾಂತಿಯ ಚಿತ್ರವನ್ನ ವಚನದಲ್ಲಿ ಹೇಳಿದೆ ಹೇಳ್ತ ಆ ಕಾಲವೇನೋ ದಾಟಿ ಹೋಯಿತು ಬಹುಶಃ ಆ ಕ್ರಾಂತಿ ಮತ್ತೆ ಹೊತ್ತಿಸ್ಲಿಕ್ಕೆ ಎಷ್ಟು ನೂರು ವರ್ಷ ಹಿಡಿತು ಅಂದ್ರೆ ಮತ್ತೆ ಎರಡು ನೂರ ಐವತ್ತು ವರ್ಷ ಹಿಡಿತು ನೂರ ಐವತ್ತು ವರ್ಷ ಎಲ್ಲಿ ಮತ್ತೆ ಕಲ್ಯಾಣ ಪ್ರಾರಂಭ ಆಯ್ತು ಅಂದ್ರೆ ಹಂಪಿ ವಿಜಯನಗರ ಪ್ರೌಢದೇವರಾಯನ ಕಾಲದಲ್ಲಿ ಪ್ರಾರಂಭ ಆಯ್ತು ಅದರ ನಂತರದಲ್ಲಿ ತೋಂಟದ ಸಿದ್ಧಲಿಂಗರ ಕಾಲದಲ್ಲಿ ಪ್ರಾರಂಭ ಆಯ್ತು ಇವತ್ತ ಆ ಪರಂಪರೆ ಇವತ್ತು ಕೂಡ ಉಳ್ಕೊಂಡು ಬೆಳಕೊಂಡು ಇವತ್ತು ಹೋಗ್ತದೆ ಅಂತ ದಿವ್ಯ ಪರಂಪರೆಯಲ್ಲಿ ಪ್ರಭುದೇವರು ತಮ್ಮ ಇಡೀ ಸಮಗ್ರ ಅಸೇತು ಹಿಮಾಚಲದ ಸಂಚಾರದಲ್ಲಿ ವಾದ ಸ್ಪರ್ಶವನ್ನು ಮಾಡಿರುವಂಥ ತಪೋಭೂಮಿ ಯಾವುದಾದರೂ ಇದ್ದರೆ ಅದು ತೇರದಾಳದ ಪ್ರಭುದೇವರ ದೇವಸ್ಥಾನ ಅನ್ನೋದನ್ನು ಬೇರೆ ಹೇಳಬೇಕಾಗಿಲ್ಲ ಅಂತ ಹೇಳಿನೇ ಇವತ್ತು ಇಂಥ ಅತ್ಯದ್ಭುತವಾಗಿರುವಂತಹ ಕಾರ್ಯಕ್ರಮ ಬಸವ ಪುರಾಣ ಮಹಿಳಾ ಗೋಷ್ಠಿ ಸಂಗೀತ ಗೋಷ್ಠಿ ಒಂದ ಎರಡ ದೊಡ್ಡದೊಂದು ಭಕ್ತಿ ಅಟಂಬಾಂಬಾ ಅಂಬ ಹಾಕದಂಗ ಆಗೈತಿ ಅಂತ ಅದ್ಭುತ ಕಾರ್ಯಕ್ರಮ